ಮನುಷ್ಯನಿಗೆ ವಿನಯ ಭೂಷಣವೇ ಹೊರತಾಗಿ ಅಹಂಕಾರ ಭೂಷಣವಲ್ಲ. ಅಹಂಕಾರಿಗೆ ನೂರಾರು ಕುತ್ತಗಳು, ವಿನಯವಂತನಿಗೆ ಯಾವ ಕುತ್ತಿದಾವೆ ಹೇಳಿ ನೋಡೋಣ. ವಿನಯವಂತನಿಗೆ ಕುತ್ತುಗಳು ಬಹಳಷ್ಟು ಕಡಿಮೆ. ನಾ ಅನ್ನುವಂತಹ ಈ ಅಕ್ಷರ ಏನಿದೆ ಅಲ್ಲ, ನನ್ನ ನೂರಾರು ಸಂತೋಷಗಳಿಗೆ ಕೊಡಲಿ ಪೆಟ್ಟಾಗುತ್ತೆ, ನನ್ನನ್ನು ನಾಶ ಮಾಡುತ್ತೆ ಅದು. ನಾ ಅನ್ನುವಂತಹ ಒಂದು ಅಕ್ಷರ, ನಾನು ಅನ್ನುವಂತಹ ನಮ್ಮ ಜೀವನದಲ್ಲಿ ಎಲ್ಲೂ ಕೂಡ ಸುಳಿಬಾರದು. ನಾನು ಅನ್ನವ ನರಕಕ್ಕೆ ಹೋಗ್ತಾನಂತೆ, ನೀನು ಅನ್ನವ ಸ್ವರ್ಗಕ್ಕೆ ಹೋಗ್ತಾನಂತೆ. ಎಷ್ಟು ಸ್ವಲ್ಪ ವ್ಯತ್ಯಾಸ ಒಂದೊಂದು ಶಬ್ದದೊಳಗ ಅಂತ ನೀವೆಲ್ಲ ನೋಡಿರಬಹುದು. ಗರಡಿ ಮಣಿಗಳನ್ನ ಗರಡಿ ಮಣಿಗಳನ್ನ ನನಗೊಬ್ಬರು ತೋರಿಸಿದ್ರು, ಇದು ನಮ್ಮ ರಾಣೆಬೆನ್ನೂರಿನ ಗರಡಿ ಮಣಿ ಸ್ವಾಮೀಜಿ. ಯಾವುದೇ ಊರಿನ ಗರಡಿ ಮಣಿಗಳನ್ನ ನೀವು ನೋಡ್ರಿ, ಬಾಗಿಲು ಬಹಳಷ್ಟು ಚಿಕ್ಕದಿರುತ್ತೆ. ಎಷ್ಟು ಚಿಕ್ಕದು ಅಂತಂದ್ರೆ ಎಷ್ಟು ಚಿಕ್ಕದು ಅಂದ್ರೆ ಒಂದು ಕಿಟಕಿಯಷ್ಟು, ಒಂದು ಕಿಟಕಿ ಸೈಜಿನಷ್ಟು ಇರ್ತದೆ. ಅದರೊಳಗೆ ಅವರು ಹೋಗಿ ಬರ್ಬೇಕು. ಆ ಗರಡಿ ಮಣಿ ಮುಂದೆ ಎಂತಹ ಪೈಲ್ವಾನ್ ಅದಾನಂದ್ರೂ ಕೂಡ ಬಾಗೆ ಹೋಗ್ಬೇಕು. ನಾನು ಊರಿಗೆ ಮಿಕ್ಕಿದ ಪೈಲ್ವಾನ್ ಅದೀನಿ, ನಾ ರಾಜ್ಯಕ್ಕೆ ಮಿಕ್ಕಿದ ಪೈಲ್ವಾನ್ ಅದೀನಿ, ನನ್ನ ಒಗೆಯವನ ಯಾವನೂ ಇಲ್ಲ ಅಂತ ಅವನು ತಲೆಯಾಗ ಬರಬಾರದು. ನೀ ಎಲ್ಲೇ ದೊಡ್ಡ ಪೈಲ್ವಾನ್ ಆಗಿರ್ಬೋದು, ಗರಡಿ ಮಣಿ ಮುಂದೆಲ್ಲ ಬಾಗ್ ನೀನು ಅನ್ನೋದಕ್ಕಾಗಿ ಗರಡಿ ಮಣಿ ಬಾಗಿಲುಗಳನ್ನ ಚಿಕ್ಕವು ಮಾಡಿಟ್ಟು ಪೂರ್ಣ ಬಾಗಿ ಹೋಗ್ಬೇಕು. ಎಷ್ಟು ಬಾಗ್ಬೇಕಂತೀರಿ ನೀವು, ಬಹಳಷ್ಟು ಬಾಗಿ ಹೋಗ್ಬೇಕು. ದೇವಾಲಯಗಳ ಬಾಗಿಲುಗಳು, ಗರ್ಭಗುಡಿಯ ಬಾಗಿಲುಗಳು, ಹಳೆಯ ಪರಂಪರೆಯ ಬಾಗಿಲುಗಳನ್ನ ನೋಡಿ, ಈಗಲೂ ಆಗಿಲ್ಲ. ನಿಮ್ಮ ಮನೆಯಲ್ಲಿರುವ ದೇವರ ಮನೆಯ ಬಾಗಿಲವನ್ನು ನೋಡಿ, ಅದನ್ನು ಕೂಡ ಚಿಕ್ಕದಾಗಿರುತ್ತೆ. ಅದರ ಮೂಲ ಸಿದ್ಧಾಂತವೇ, ನೀ ಎಲ್ಲಾದರೂ ತಲೆ ಸೆಟಿಸಿ ಎದೆ ಸೆಟಿಸಿ ಹೋಗುವಲ್ಲೇಕಪ್ಪ, ಆ ದೇವರ ಸನ್ನಿಧಾನ ಎಲ್ಲಿರ್ತದ ಅಲ್ಲೆರ ಸ್ವಲ್ಪ ನೀ ಬಾಗ್ಬೇಕು ಬಾಗ್ಬೇಕು.
ಕೊನೆಗೆ ಬಾಗಿಲ ಬಡದಿತ್ತು ಅನ್ನುವಂತಹ ಉದ್ದೇಶದಿಂದ ಬಾಗ್ಲಿ ಆ ಮನುಷ್ಯ, ಹಂಗ ಬಾಗ್ಲಿಲ್ಲ ಅಂದ್ರೆ ಹಿಂಗರ ಬಾಗ್ಲಿ ಅನ್ನೋದಕ್ಕನ ಆ ಬಾಗಿಲುಗಳನ್ನ ಬಹಳ ಕಿರಿದಾಗಿ ಇಟ್ರು, ಬಹಳಷ್ಟು ಕಿರಿದಾಗಿ ಇಟ್ರು ಆ ಬಾಗಿಲುಗಳನ್ನ. ಎಷ್ಟು ಸದುದ್ದೇಶ, ಎಷ್ಟು ಒಳ್ಳೆಯ ಉದ್ದೇಶ. ಬಾಗಬೇಕು ಮನುಷ್ಯ, ಬಾಗಿದ್ದು ಬಾಳತ್ತೆ, ಬಾಗಿದ್ದು ಬೆಳಗುತ್ತೆ. ಬಾಳ್ಬೇಕು, ಬೆಳಗಬೇಕು. ನೀ ಬಾಳ್ಬೇಕು ಬೆಳಗಬೇಕು ಅಂತಂದ್ರೆ ಒಂದನ್ನ ತೆಗೆದು ಹಾಕಬೇಕು, ನಾ ಅನ್ನೋದನ್ನ. ನಾ ಅನ್ನೋದನ್ನ ತೆಗೆದು ಹಾಕಿಬಿಟ್ರೆ ನೀನು ಬಹಳಷ್ಟು ದಿವಸ ಬಾಳತೀಯ, ಬಹಳಷ್ಟು ಬೆಳಗ್ತೀಯ. ನೀ ಬೆಳಿಬೇಕಾಗಿದ್ರ ಅದನ್ನ ಅನುಸರಿಸ್ಬೇಕು. ಅದಕ್ಕೆ ಬಸವಣ್ಣ ಅಂತಾನ, ಮೇಲಾಗಲೊಲ್ಲೇನು ಕೀಳಾಗಲಲ್ಲದೆ, ಕೀಳಿಂಗಲ್ಲದೆ ಹಯನ ಕರೆಯುವುದೇ, ಮೇಲಾಗಿ ನರಕದೊಳೋಲಾಡಲಾರೆನು. ನಿಮ್ಮ ಶರಣರ ಪಾದದಲ್ಲಿ ಕೀಳಾಗಿರಿಸು ಮಹಾದಾನಿ ಕೂಡಲ ಸಂಗಮ ದೇವ. ಒಂದು ಸುಂದರ ಉದಾಹರಣೆಯನ್ನ ಕೊಡ್ತಾನೆ ಬಸವಣ್ಣ. ಆಕಳುಗಳು ಇರ್ತಾವಲ್ಲ, ಆಕಳುಗಳು ಇರ್ತಾವಲ್ಲ, ಹಿಂಡ್ತಾವಲ್ಲ, ಹಿಂಡುವ ಆಕಳದ ಹತ್ರ ನೀವು ಹೋದ್ರೆ ಅದರ ಕಾಲಾಗ ಕುತ್ಕೊಂಡ್ರ ಹಾಲು ಕೊಟ್ಟಿದ್ದೆ ಹೊರತಾಗಿ ನಾವು ಊರ್ ಸಾವುಕಾರನ ಹೆಂಡತಿದ್ದೀನಿ ಅಂತ ದುಬ್ಬದ ಮೇಲೆ ಕುಂತ್ರ ಇದ್ರ ಕಾಲಾಗ ನಾನೇ ಕುಂದಿರ್ಬೇಕು ಹಿಂಡಾಕ, ಊರಾಗ ಸಾವುಕಾರನ ಹೆಂಡತಿ ನಾನು ಅಂತ ನೀ ದುಬ್ಬದ ಮೇಲೆ ಕುಂತ್ರ ನಿಮ್ಗೆ ಹಾಲು ಸಿಗುದಿಲ್ಲ. ಹಾಲು ಬೇಕಾಗಿದ್ರ ಅದರ ಕೆಳಗ ಕಾಲಾಗ ಕುಂದ್ರಬೇಕಾ ಹೊರತಾಗಿ ಎಲ್ಲೆಲ್ಲರ ಕುಂತ್ರ ನಡೆಯಂಗಿಲ್ಲ. ನೀವು ಕುರ್ಚೆ ಹಾಕೊಂಡು ಹಿಂಡಾಕ್ ಹೋದ್ರೆ ಹಿಂಡುದಿಲ್ಲ ಅದು. ಕುರ್ಚೆ ಹಾಕಿ ಹಿಂಡತೀನಿ ಅಂತಂದ್ರೆ ಇಲ್ಲ, ಅದು ಕುಂದ್ರೋದೊಂದು ಪದ್ಧತಿನ ಅದ. ಎಂತಲ್ಲಿ ಕುಂದಿರ್ಬೇಕು ಹಾಲು ಬೇಕಾಗಿದ್ದು ನಿಮ್ಗೆಲ್ಲ ಗೊತ್ತು. ಆತಂತ ನಾ ಮೇಲಾಗಲು ಅಲ್ಲೇನು, ನಾ ಮೇಲೆ ಮೇಲಾಗಕ್ ಒಲ್ಲೆ, ಕೀಳಾಗುತ್ತೇನೆ ಹೊರತಾಗಿ ಮೇಲಾಗಕ್ ಒಲ್ಲೆ. ಕೀಳಿಂಗಲ್ಲದೆ ಹಯನ ಕರೆಯುವುದೇ, ಹಾಲು ಬೇಕಾಗಿದ್ರೆ ಆಕಳ ಕಾಲಾಗ ಕುಂದಿರ್ಬೇಕು. ಎಂತಹ ಸೂಕ್ಷ್ಮ ಉದಾಹರಣೆ. ಮೇಲಾಗಿ ನರಕದೊಳೋಲಾಡಲಾರೆನು.
ಏನಾದ್ರೂ ಮೇಲ್ ಮೇಲ್ ಮೇಲಂತ ಹೋಗ್ಬಿಟ್ಟೆ ಅಂತಂದ್ರ ಅದು ಕಷ್ಟದ ಜೀವನ, ಅದು ನರಕದ ಬದುಕು. ಅಂತಹ ನರಕದ ಬದುಕು ನನಗೆ ಬೇಕಾಗಿಲ್ಲ. ನನಗ ಅಮೃತ ಪಾನವನ್ನ ನಾ ಮಾಡಬೇಕಾಗಿದೆ. ಅಮೃತ ಪಾನವನ್ನ ನಾನು ಮಾಡ್ಬೇಕಾದ್ರೆ ಆಕಳ ಸನ್ನಿಧಾನದಲ್ಲಿ ಕುಂತ್ರೆ ಹಾಲು ಸಿಗುತ್ತೆ, ಗುರು ಸನ್ನಿಧಾನದಲ್ಲಿ ಕುಂತ್ರೆ ಜ್ಞಾನ ಸಿಗುತ್ತೆ. ಜ್ಞಾನಾಮೃತವನ್ನ ಸ್ವೀಕಾರ ಮಾಡಕ ನಾ ಕೆಳಗ ಕುಂದಿರ್ಬೇಕು ಅಂತಾನೆ ಬಸವಣ್ಣ. ನಿಮ್ಮ ಶರಣರ ಪಾದದಲ್ಲಿ ಕೀಳಾಗಿರಿಸು, ಪಾದದಾಗ ಕುಂದ್ರದ್ರೊಳಗ ಮತ್ತೆ ಕೀಳಾಗಿರಿಸು. ಎಂತಹ ಬೇಡಿಕೆ! ಯಾರಿಗೂ ನಾನು ಅನ್ನೋದು ಶೋಭಿಸುವುದಿಲ್ಲ, ನಾನು ಅನ್ನೋದು ನಮ್ಮನ್ನು ನಾಶ ಮಾಡ್ತದೆ. ಭೋಜರಾಜ ಕಾಳಿದಾಸನೊಂದಿಗೆ ವಾಯುವಿಹಾರವನ್ನು ಮಾಡ್ತಾ ಇದ್ದ, ವಾಕಿಂಗಿಗೆ ಹೋಗಿದ್ದ. ಹೋಗ್ತಾ ಇರ್ಬೇಕಾದ್ರೆ ಅಂದನಂತೆ, ನನ್ನಂತಹ ರಾಜ ನಿನ್ನಂತಹ ಪಂಡಿತ ಈ ಭೂಮಿ ಮೇಲೆ ಇಲ್ಲ. ಈ ಮಾತನ್ನ ಅಂದ. ಮಹಾರಾಜನೇ ಈ ಮಾತಂತ ಅಂದ ಮೇಲೆ ಮತ್ತೆ ಅವ್ರು ಖುಷಿ ಆಗಕ್ ಒಂದೇನು ಕಾಳಿದಾಸರು ಬಹಳ ಸಂತೋಷ ಅನಿಸ್ತು. ಹೌದಾ ಮಹಾಪ್ರಭು ಅಂದ. ಹೌದು ಹೌದು, ನನ್ನಂತ ರಾಜರು ಇಲ್ಲವೇ ಇಲ್ಲ, ನಾನೇ ರಾಜ. ನಿನ್ನಂತಹ ಪಂಡಿತರು ಇಲ್ಲ, ನೀನೇ ಪಂಡಿತ, ಪಂಡಿತರಲ್ಲಿ ನೀನೇ ಮೊದಲಿಗ. ಈ ಮಾತನ್ನ ಅವ ಹೇಳ್ದ. ಇದನ್ನ ಬೇರೆಯವರು ಹೇಳ್ಬೇಕೇ ಹೊರತಾಗಿ ಅವರ ಹೇಳೋದಲ್ಲ. ಇದನ್ನ ಹೇಳ್ಕೋಂತ ತಮ್ಮ ಬಗ್ಗೆ ತಾವು ಕೊಚ್ಕೋಂತ ಅಹಂಕಾರದ ಮಾತುಗಳನ್ನ ಆಡ್ಕೋಂತ ಹೊರಟಿದ್ರಲ್ಲ, ದಾರಿ ತಪ್ಪಿಸ್ಕೊಂಡ್ಬಿಟ್ರು. ಅದು ನಾನನ್ನೋದು ದಾರಿ ತಪ್ಪಿಸುತ್ತ, ನಾನನ್ನೋದು ದಾರಿ ತಪ್ಪಿಸುತ್ತದು. ಎಲ್ಲಿಗೆ ಕರ್ಕೊಂಡು ಹೋಗ್ಬೇಕು ಗೊತ್ತಾಗೋದಿಲ್ಲ. ಆ ಗುಂಗನಾಗ ಹೋದವ್ರು ಯಾಕಡೆ ಹೋಗ್ತಾರ ಗೊತ್ತಿಲ್ಲ. ದಾರಿ ತಪ್ಪಿಸಿಕೊಂಡ್ರು. ಕತ್ತಲಾಗ್ಯದ, ಬೆಳಕಿಲ್ಲ. ಯಾರನ್ನಾದ್ರೂ ಕೇಳ್ಬೇಕಂದ್ರೆ ಯಾರು ಇಲ್ಲ. ದೂರ ಒಂದು ಮಿನುಕು ದೀಪ ಕಾಣಕ್ ಹತ್ತಿತ್ತು. ಅಲ್ಲಿ ಯಾವ್ದೋ ಬೆಳಕಿದೆ, ಯಾರಾದ್ರೂ ಇರ್ಬೇಕು, ಅಲ್ಲಿ ಹೋಗೋಣ. ಹೋದ್ರು. ಅಲ್ಲಿ ಹೋದ್ರೆ ಗುಡಿಸಲದಾಗ ಒಂದು ಬಹಳ ವಯಸ್ಸಾಗಿರುವಂತ ಹನ್ನನ್ನಾದ ಮುದುಕಿ. ಅಜ್ಜಿ ಯಾರು ಬರ್ರಿ, ಯಾರು ಬರ್ರಿ. ಹೋಗಿ ಗುಡಿಸಲ್ದಾಗ ಬಗ್ಗೆ ನೋಡಿದ್ರು, ಅಜ್ಜಿ ಕುಂತಿತ್ತು. ಅಮ್ಮ, ಮಿಥಿಲಾ ನಗರಕ್ಕ ದಾರಿ ಹೋಗುತ್ತಾನೆ ಇದು ಅಂತ ಕೇಳಿದ್ರು. ಈ ದಾರಿ ಮಿಥಿಲಾ ನಗರಕ್ಕೆ ಹೋಗುತ್ತನೋ ಅಂತ ಕೇಳಿದ್ರು. ಮುದುಕಿ ಅಂತ ಅವ್ರಿಬ್ಬರಿಗೆ ದಾರಿ ಹೋಗುದಿಲ್ಲ, ದಾರ್ಯಾಗ ಹೋಗ್ಬೇಕು ನಾವು ಒಂದ್ ಲೈಕ್.